ಕಂದರಾಸನ. ಕಂದರಾಸನ ಎಂಬುದು ಯೋಗಾಸನವಾಗಿದ್ದು, ಇದರಲ್ಲಿ ಬೆನ್ನುಮೂಳೆಯನ್ನು ಕಮಾನು ಮಾಡಿ ಬೆನ್ನನ್ನು ಮೇಲೆ ಎತ್ತಿ ಬೆನ್ನಿನ ಕೆಳಭಾಗವನ್ನು ನೆಲದ ಮೇಲೆ ಇಡಲಾಗುತ್ತದೆ. ಆದರೆ ಕಾಲುಗಳು ಮತ್ತು ಭುಜಗಳು ನೆಲದ ಮೇಲೆ ಉಳಿದುಕೊಳ್ಳುತ್ತವೆ. ಈ ಭಂಗಿಯು ಬೆನ್ನಿನ ಕಶೇರುಕಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ ಮತ್ತು ಬೆನ್ನಿನ ಕಶೇರುಕಗಳನ್ನು ಸರಿಹೊಂದಿಸುತ್ತದೆ. ಕಂದರಾಸನವನ್ನು ಮಾಡುವ ವಿಧಾನ.
ಕಂದರಾಸನ ಮಾಡುವ ವಿಧಾನ: ಮೊದಲು ತಾಡಾಸನದ ಸ್ಥಿತಿಯಿಂದ ನಾವು ದಂಡಾಸನದ ಸ್ಥಿತಿಗೆ ತೆರಳಬೇಕು. ಈ ದಂಡಾಸನದ ಸ್ಥಿತಿಯಿಂದ ಆರಾಮದಾಯಕವಾಗಿ ನಿಮ್ಮ ಬೆನ್ನಿನ ಮೇಲೆ ಮಲಗಿ ನಿಮ್ಮ ಎರಡೂ ಕಾಲುಗಳನ್ನು ಮೇಲೆ ಪಕ್ಕಕ್ಕೆ ತನ್ನಿ. ನಿಮ್ಮ ಎರಡೂ ಕೈಗಳಿಂದ ನಿಮ್ಮ ಹಿಮ್ಮಡಿಗಳನ್ನು ಹಿಡಿದುಕೊಳ್ಳಿ. ಈಗ ನಿಧಾನವಾಗಿ ನಿಮ್ಮ ಪೃಷ್ಠ ಮತ್ತು ಬೆನ್ನಿನ ಭಾಗವನ್ನು ಮೇಲೆತ್ತಿ.
ಸಾಧ್ಯವಾದಷ್ಟು ನೀವು ನಿಮ್ಮ ಭುಜಗಳ ಮೇಲೆ ನಿಲ್ಲಲು ಪ್ರಯತ್ನಿಸಿ ಮತ್ತು ಬೆನ್ನು ಮೂಳೆಯಲ್ಲಿ ಕಂದರದ ಆಕಾರ ಮೂಡಬೇಕು.
ಕಂದರಾಸನದ ಲಾಭಗಳು. ಕಂದರಾಸನದಿಂದ ಲಾಭಗಳು: ಬೆನ್ನಿನ ಕಶೇರುಕಗಳನ್ನು ಬಲಪಡಿಸುತ್ತವೆ, ಬೆನ್ನಿನ ಕಶೇರುಕಗಳನ್ನು ಸರಿಹೊಂದಿಸುತ್ತವೆ. ಇದು ಮಹಿಳೆಯರ ಸಂತಾನೋತ್ಪತ್ತಿ ವ್ಯವಸ್ಥೆಯನ್ನು ಬಲಪಡಿಸುತ್ತದೆ, ಕಾಲುಗಳನ್ನು ಬಲಪಡಿಸುತ್ತದೆ. ಮುನ್ನೆಚ್ಚರಿಕಾ ಕ್ರಮಗಳು: ಬೆನ್ನು ನೋವು ಇರುವವರು ಕಂದರಾಸನವನ್ನು ಮಾಡಬಾರದು. ಸ್ಪೈನಲ್ ಕಾರ್ಡ್ ಇಂಜುರೀಸ್, ಸ್ಲಿಪ್ ಡಿಸ್ಕ್ಗಳಿರುವವರು ಈ ಕಂದರಾಸನವನ್ನು ಮಾಡಬಾರದು. ಕಂದರಾಸನವನ್ನು ಮೊದಲ ಬಾರಿಗೆ ಮಾಡುವವರು ವೈದ್ಯರ ಸಲಹೆಯನ್ನು ಪಾಲಿಸತಕ್ಕದ್ದು. ನಂತರ ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಶವಾಸನಕ್ಕೆ ಮರಳುವುದು. ನಂತರ ದಂಡಾಸನಕ್ಕೆ ಮರಳುತ್ತಾ, ನಂತರದಲ್ಲಿ ತಾಡಾಸನಕ್ಕೆ ಮರಳುತ್ತಾ.